ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ನಾನು ಇವತ್ತಿನ ದಿನ ತಿಳಿಸ್ಕೊಡೋದಕ್ಕೆ ಬಂದಿರತಕ್ಕಂಥ ಮರ ಅಂದರೆ ನೋಡಿ, ಇದೇ ನೋಡಿ ಆ ಮರ. ಸೊ ಇದರಲ್ಲಿ ತುಂಬ ಮುಳ್ಳುಗಳಿದೆ. ಓಕೆ, ಇದರ ಹೆಸರು ಬಂದು ಎಲ್ಚಿ ಮರ ಮೊದಲನೇದಾಗಿ, ಎರಡನೇದಾಗಿ ಬಾರೆ ಹಣ್ಣಿನ ಮರ ಅಂತಾರೆ. ಸೊ ಅದನ್ನು ಹೊರತಾಗಿ ಈ ಒಂದು ಏನು ಕ ಊಟಿ ಆ್ಯಪಲ್ ಅಂತಲೂ ಕರೀತಾರೆ. ಇದರಲ್ಲಿ ಕ್ರಾಸ್ ಮಾಡಿರ್ತಕ್ಕ ಮಾಡಿರ್ತಕ್ಕಂಥ ಒಂದು ಎಲ್ಚೆ ಹಣ್ಣುಗಳು ನ ನಾವು ಇವತ್ತು ಮಾರ್ಕೆಟಲ್ಲಿ ನೋಡ್ಬೋದು. ಹೈಬ್ರಿಡಾಗಿ ಗಾತ್ರದಲ್ಲಿ ದೊಡ್ಡದಾಗಿರ್ತವೆ. ಸೊ ಇದು ನಾಟಿ ಗಿಡ, ಒಂದು ಗೋಲಿ ಅಷ್ಟು ದಪ್ಪ ಇರ್ತದೆ ಇದು ಹಣ್ಣು. ಸೊ ನೋಡಿದ್ರಲ್ಲ, ಈ ಒಂದು ಎಲ್ಚಿ ಮರ ಚಿಕ್ಕ ಮಕ್ಕಳಿಗೆ ಅಂತೂ ಹಣ್ಣು ಬಿಟ್ಟರೆ ಸಾಕು, ಅವರು ಮರದಡಿಲೇ ಇರ್ತಾರೆ. ಯಾಕಂದರೆ ಮರ ಹತ್ತಕ್ಕಾಗಲ್ಲ. ಸೊ ಏನಾದರೂ ಕಡ್ಡಿ ಗಿಡ್ಡಿ ತಗೊಂಡು ಬಡ್ದು ಬೀಳಿಸ್ಕೊತಾರೆ, ಬೀಳಿಸ್ಕೊಂಡು ತಿಂತಾರೆ. ಅದನ್ನು ಹೊರ್ತುಪಡಿಸಿದ್ರೆ ಸೊ ನೋಡಿ, ಈ ಒಂದು ಮರ ಮರ ಮುಟ್ಟುಗಳಿಗೆ ಏಳು ಮಾಡಿಸ್ತ ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ಈ ಮರ ತುಂಬ ಗಟ್ಟಿ, ಒಂದು ಮರ ತುಂಬ ಗಟ್ಟಿ ಇರೋದ್ರಿಂದ ಪೀಠೋಪಕರಣ ಆಗ್ಬೋದು, ಮನೆಗೆ ಕಿಟಕಿ ಬಾಗಿಲು ಆ ಥರದ್ದೆಲ್ಲ ಸಹ ಮಾಡೋದಕ್ಕೆ ಮಾಡ್ಬೋದು. ಹಾಗೆ ಈ ಒಂದು ಮರ ತುಂಬ ನಯಸ್ಸಾಗಿರ್ತದೆ, ಒಂದು ಮೇಲ್ಗಡೆ ಮೃದುವಾಗಿರ್ತದೆ. ಹಾಗಾಗಿ ಈ ಒಂದು ಮರದ ಒಂದು ಮರಗಳನ್ನ ಈ ಒಂದು ಇದು ಕಿಟಕಿ ಬಾಗಿಲು, ಈ ಒಂದು ಮನೆಗೆ ಗೃಹೋಪಯೋಗಿ ಬಳಕೆಗೆ ಏನು ಬೇಕೋ ಅದಕ್ಕೆಲ್ಲ ಸಹ ಬಳಸ್ತಾರೆ. ಹಾಗೆ ಈ ಒಂದು ಪೀಠೋಪಕರಣಗಳು ಯಾವುದು ಸೋಫಾ ಆಗಿರ್ಬೋದು, ದಿವಾನ್ ಕಾಟ್ ಆಗಿರ್ಬೋದು, ಹಾಗೆ ಮಂಚ ಆಗಿರ್ಬೋದು, ಹಾಗೆ ಒಂದು ಏನು ಟೀಪಾಯ್ ಆಗಿರ್ಬೋದು, ಇಂಥದಕ್ಕೆಲ್ಲ ಸಹ ಈ ಒಂದು ಮರದ ಕಡ್ಡಿಗಳನ್ನ ಉಪಯೋಗಿಸ್ಕೋಬೋದು ಅಂತ. ಓಕೆ ವೀಕ್ಷಕರೇ, ನನ್ನ ಒಂದು ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ. ಯಾರು ಇಲ್ಲಿನವರೆಗೂ ನನ್ನ ಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನನ್ನು ಒತ್ತಿ ಇನ್ನೂ ಹೊಸ ಹೊಸ ವೀಡಿಯೋಗಳನ್ನ ಹಾಕ್ ನೋಡೋದಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.